ಅಕ್ರಮ ಅವ್ಯವಹಾರ ಆರೋಪ ಸಬ್ ರಿಜಿಸ್ಟರ್ ಕಚೇರಿ ಮೇಲೆ ಲೋಕಾಯುಕ್ತರ ದಾಳಿ. ರಾಮನಗರ ಜಿಲ್ಲೆಯ ರಾಮನಗರ ಸಬ್ ರಿಜಿಸ್ಟರ್ ಕಚೇರಿ, ಚನ್ನಪಟ್ಟಣ ಸಬ್ ರಿಜಿಸ್ಟರ್ ಕಚೇರಿ, ಮಾಗಡಿ ಸಬ್ ರಿಜಿಸ್ಟರ್ ಕಚೇರಿ, ಕನಕಪುರ ಸಬ್ ರಿಜಿಸ್ಟರ್ ಕಚೇರಿ ಸೇರಿದಂತೆ ರಾಮನಗರ ಜಿಲ್ಲೆಯ ಡಿಆರ್ ಕಚೇರಿ ಹಾಗೂ ರಾಮನಗರ ಜಿಲ್ಲೆಯಾದ್ಯಂತ ಹಲವೆಡೆಗಳಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ಮಾಡಿ ದಾಖಲೆಗಳನ್ನು ಪರೀಕ್ಷಿಸುತ್ತಿದ್ದಾರೆ. ಇನ್ನು ಚನ್ನಪಟ್ಟಣ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ಅತಿ ಹೆಚ್ಚು ಅಕ್ರಮ ಅವ್ಯವಹಾರಗಳು ನಡೆದಿರುವ ಬಗ್ಗೆ ಸಾರ್ವಜನಿಕರ ದೂರು ಬಂದ ಹಿನ್ನೆಲೆಯಲ್ಲಿ ದಾಳಿ ನಡೆಸಿದ ಲೋಕಾಯುಕ್ತ ಪೊಲೀಸ್ ಅಧಿಕಾರಿಗಳು ಅವರ ಎದುರಲ್ಲೇ ಕಚೇರಿಯ ಆವರಣದಲ್ಲಿ ವೆಂಡರ್ಗಳು ಟೇಬಲ್ ಹಾಕಿಕೊಂಡು ದಲ್ಲಾಳಿ ಕೆಲಸ ಮಾಡುತ್ತಿದ್ದ ದೃಶ್ಯ ಸಹ ಅಧಿಕಾರಿಗಳ ಸಮ್ಮುಖದಲ್ಲೇ ಕಂಡುಬಂದಿದೆ. ಲೋಕಾಯುಕ್ತ ಅಧಿಕಾರಿಗಳು ಸ್ಥಳಕ್ಕೆ ಧಾವಿಸಿದ ತಕ್ಷಣಕ್ಕೆ ಆವರಣದಲ್ಲಿದ್ದ ದಲ್ಲಾಳಿಗಳು ಟೇಬಲ್ನಲ್ಲಿದ್ದ ದಾಖಲೆಗಳನ್ನು ಎತ್ತು ಸ್ಥಳದಿಂದ ಓಡಿ ಹೋಗಿರುವ ಘಟನೆ ಸಹ ಕಂಡುಬಂದಿದೆ.
ಆಯ್ತಾ?